ರಾಜೀವ್ ಗೌಡ ಅವರನ್ನು ನಿಲ್ಲಿಸಿದ್ದೀವಿ. ಇವರು ತಂದೆಯವರು ಕೂಡ ರಾಜಕಾರಣದಲ್ಲಿದ್ದರು, ಇವರು ದೊಡ್ಡಪ್ಪವರು ಕೂಡ ರಾಜಕೀಯದಲ್ಲಿದ್ದರು. ಇವರು ರಾಜಕೀಯ ಕುಟುಂಬದಿಂದ ಬಂದಿರ್ತಕ್ಕಂಥವ್ರು. ಎಂ.ವಿ. ವೆಂಕಟಪ್ಪ ಅಂತ ಕೇಳಿರ್ಬೇಕು ಇವ್ರ ತಂದೆಯವರು. ಎಂ.ವಿ. ಕೃಷ್ಣಪ್ಪ ಅಂತಕ್ಕಂಥದ್ದು ಇವ್ರ ದೊಡ್ಡಪ್ಪ, ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದರು. ಎಂ.ವಿ. ವೆಂಕಟಪ್ಪ ಅವರು, ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರುವಾಗ ಈ ರಾಜ್ಯದ ಸ್ಪೀಕರ್ ಆಗಿದ್ರು ಇವ್ರ ತಂದೆ. ಆಮೇಲೆ 6 ವರ್ಷಗಳ ಕಾಲ ರಾಜ್ಯಸಭೆಯಲ್ಲಿ ಕಾಂಗ್ರೆಸ್ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ದೇಶದ ರಾಜಕೀಯದ ಬಗ್ಗೆ ಹೆಚ್ಚು ಜ್ಞಾನ ಇರ್ತಕ್ಕಂಥ ವ್ಯಕ್ತಿ ಇವರು. ಅದಕ್ಕಾಗಿಯೇ ಇವರಿಗೆ ಯೋಜನಾ ಸಮಿತಿಯ ಉಪಾಧ್ಯಕ್ಷರಾಗಿ ನೇಮಕ ಮಾಡಿದ್ದೆ ನಾನು. ಆದರೆ ಚುನಾವಣೆ ಬಂದಿದ್ದರಿಂದ ಅದಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಉತ್ತಮ ವಾಗ್ಮಿ, ರಾಜಕೀಯ ಜ್ಞಾನ ಇರ್ತಕ್ಕಂಥ ವ್ಯಕ್ತಿ, ಬಡವರ ಬಗ್ಗೆ ಕಾಳಜಿ ಇರ್ತಕ್ಕಂಥ ವ್ಯಕ್ತಿ, ಕಾಂಗ್ರೆಸ್ಸಿನ ಸಿದ್ಧಾಂತವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿರ್ತಕ್ಕಂಥ ವ್ಯಕ್ತಿ, ಕಾಂಗ್ರೆಸ್ಸಿನ ಸಿದ್ಧಾಂತಕ್ಕೆ ಬದ್ಧರಾಗಿರ್ತಕ್ಕಂಥ ವ್ಯಕ್ತಿ. ಅಂತ ವ್ಯಕ್ತಿಯನ್ನ ಲೋಕಸಭೆಗೆ ನಾವು ಅಭ್ಯರ್ಥಿಯನ್ನಾಗಿ ಮಾಡಿದ್ದೇವೆ. ಒಬ್ಬ ಅರ್ಹ ಅಭ್ಯರ್ಥಿಯನ್ನ ಕಾಂಗ್ರೆಸ್ನಿಂದ ಮಾಡಿದ್ದೇವೆ. ಬಿಜೆಪಿಯಿಂದ ಅಲ್ಲಿ ಚಿಕ್ಕಮಗಳೂರು ಉಡುಪಿನಲ್ಲಿ ತಿರಸ್ಕರಿಸಲ್ಪಟ್ಟಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ಅಭ್ಯರ್ಥಿ ಇದ್ದಾರೆ. ಯಾವ ಕಾರಣಕ್ಕೂ ಕೂಡ ಪ್ರೊಫೆಸರ್ ರಾಜೀವ್ ಗೌಡರನ್ನ ಅವರು ರಾಜೀವ್ ಗೌಡರಿಗೆ ಸಮಾನರಲ್ಲ. ಅವರ ಉಡುಪಿ ಮಂಗಳೂರಿನಲ್ಲಿ, ಅದು ಉಡುಪಿ ಚಿಕ್ಕಮಗಳೂರಿನಲ್ಲಿ "Go back Shobha, go back Shobha" ಅಂತ ಹೇಳಿದವರನ್ನ ಇಲ್ಲಿ ಕರ್ಕೊಂಡು ಅಭ್ಯರ್ಥಿ ಮಾಡಿದ್ದಾರೆ. ಇಲ್ಲಿ ಏನ್ ಮಾಡ್ಬೇಕು ನೀವು? "Go back Shobha, go back Shobha" ಅಂತ ಹೇಳ್ಬೇಕು ಬೇಡ?
ಉತ್ತರ ಇದನ್ನು ನಾವೇ ಹೇಳಿಲ್ಲ, ಅವರು ಪಕ್ಷದವರೇ ಹೇಳಿರೋದು. ಗೋ ಬ್ಯಾಕ್ ಶೋಭಾ ಅಂತ ಹೇಳಿದವರು ಯಾರು? ಅವರು ಪಕ್ಷದವರೇ ಹೇಳಿರೋದು. ಅವರೇ ಹೇಳಿದ್ರೆ ನೀವು ಹೇಳ್ಬೇಕು ಬೇಡ. ಇದು ಒಂದು. ಎರಡನೇದು, ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿಯಾಗಿ 10 ವರ್ಷಗಳಾಯಿತು. ಈ 10 ವರ್ಷಗಳಲ್ಲಿ ಅವರು ಈ ದೇಶಕ್ಕೆ, ಈ ದೇಶದ ಜನರಿಗೆ ಏನೆಲ್ಲ ಹೇಳಿದ್ರು, ಅವುಗಳನ್ನ ಈಡೇರಿಸಿದಾರ? ಈಡೇರಿಸಿದಾರ? ನರೇಂದ್ರ ಮೋದಿ ಅವರು ಹೇಳಿದ್ರು 2014ರಲ್ಲಿ, ವಿದೇಶದಲ್ಲಿ ಕಪ್ಪು ಹಣ ಇದೆ, ಅದನ್ನು ತಗೊಬಂದು ಪ್ರತಿ ಕುಟುಂಬಗಳಿಗೆ 15 ಲಕ್ಷ 15 ಲಕ್ಷ ಅವ್ರ ಅಕೌಂಟ್ ಹಾಕ್ಬಿಡ್ತೀವಿ ಅಂತ ಹೇಳಿದ್ರು. ಎಷ್ಟು ವರ್ಷ ಆಯ್ತು ಇದನ್ನ ಹೇಳಿ? 10 ವರ್ಷಗಳಾಯ್ತು. ಹಾಕಿದ್ರ? ಹಾಕಿದ್ರಮ್ಮ? ಹಾಕಿದ್ರಮ್ಮ? ಹಾಕಿದ್ರೇನ್ರಿ? ಮತ್ತೆ ನರೇಂದ್ರ ಮೋದಿಯವರು ಸುಳ್ಳು ಹೇಳಿದ್ರು. ಈ ದೇಶದ ಯುವಕರಿಗೆ ವರ್ಷಕ್ಕೆ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ. 10 ವರ್ಷ ಆಯಿತು ಬಿಜೆಪಿ ಸರ್ಕಾರ ಬಂದು. 10 ವರ್ಷಗಳಲ್ಲಿ ಎಷ್ಟು ಕೋಟಿ ಉದ್ಯೋಗ ಸೃಷ್ಟಿಯಾಗಬೇಕಾಗಿತ್ತು? 20 ಕೋಟಿ. ಒಂದು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಿದ್ರ ಏನ್ರಿ ಡಾಕ್ಟರ್? ಇನ್ನು ನಷ್ಟ ಆಗಿದೆ, ಇನ್ನು ನಷ್ಟ ಆಗಿದೆ. ಇದು ಎರಡನೇ ವೈಫಲ್ಯ. ಮೂರನೇ ವೈಫಲ್ಯ, ಅಚ್ಛೇ ದಿನ ಆಯೇಗಾ ಅಂತಂದ್ರು. ಅಚ್ಛೇ ದಿನ್ ಆಯೇಗಾ, ಎಲ್ಲ ಬೆಲೆಗಳನ್ನೆಲ್ಲ ಇಳಿಸ್ಬಿಡ್ತೀವಿ, ಪೆಟ್ರೋಲ್ ಬೆಲೆ ಇಳಿಸ್ತೀವಿ, ಡೀಸೆಲ್ ಬೆಲೆ ಇಳಿಸ್ತೀವಿ, ಗ್ಯಾಸ್ ಬೆಲೆ ಇಳಿಸ್ತೀವಿ, ಗೊಬ್ಬರದ ಬೆಲೆ ಇಳಿಸ್ತೀವಿ, ಚಿನ್ನದ ಬೆಲೆ ಇಳಿಸ್ತೀವಿ. ಇಳಿತೀನ್ರಿ? 2014ರಲ್ಲಿ 1 ಲೀಟರ್ ಡೀಸೆಲ್ ಬೆಲೆ 48 ರೂಪಾಯಿ ಆಸುಪಾಸಿನಲ್ಲಿ ಇತ್ತು. ಇವತ್ತು 90 ರೂಪಾಯಿಗಿಂತ ಹೆಚ್ಚಾಗಿದೆ.
ಪೆಟ್ರೋಲ್ ಬೆಲೆ 70-71 ರೂಪಾಯಿ ಇತ್ತು, ಇವತ್ತು 105 ರೂಪಾಯಿ ಆಗಿದೆ. ಗ್ಯಾಸ್ ಬೆಲೆ 414 ರೂಪಾಯಿ ಇತ್ತು, ಇವತ್ತು 950 ರೂಪಾಯಿ ಆಗಿದೆ. ಮತ್ತೆ ಯಾಕೆ ಹೇಳಿದ್ರಿ ನರೇಂದ್ರ ಮೋದಿಜಿ? ಕಡಿಮೆ ಆಯ್ತಾ ಬೆಲೆ? ಆಹಾರ ಪದಾರ್ಥಗಳ ಬೆಲೆ ಕಡಿಮೆ ಆಯ್ತಾ? ಆ? ನಿಮ್ಮ ಜೀವನ ಸುಂದರವಾಯ್ತಾ? ಆ? ನಿಮ್ಮ ಕಷ್ಟ ಸುಖಗಳೆಲ್ಲ ಕಡಿಮೆ ಆದವಾ? ಅಚ್ಚೇ ದಿನ ಈಗ ಎಲ್ರಿ ನರೇಂದ್ರ ಮೋದಿಜಿ? ಅಚ್ಚೇ ದಿನ ಎಲ್ರಿ? ಅಚ್ಚೇ ದಿನ ಆಯೇಗ ಅಂತ ಹೇಳಿದ್ರು. ರೈತರ ಆದಾಯ ದುಪ್ಪಟ್ಟು ಮಾಡ್ತೇನೆ. ಇಲ್ಲಿ ದಾಸರಹಳ್ಳಿನಲ್ಲಿ ಹೆಚ್ಚು ಜನ ಹಳ್ಳಿಯಿಂದ ಬಂದು ವಾಸ ಮಾಡಿರ್ತಕ್ಕಂಥವ್ರು, ಬಹಳ ಜನ ಹಳ್ಳಿಯಿಂದ ಬಂದಿರ್ತಕ್ಕಂಥವ್ರು, ರೈತರ ಮಕ್ಕಳು. ರೈತರ ಆದಾಯ ದುಪ್ಪಟ್ಟು ಮಾಡ್ತೀನಿ ಅಂದ್ರೆ 1 ಲಕ್ಷ ರೂಪಾಯಿ ಆದಾಯ ಬರ್ತಾ ಇದ್ರೆ 2 ಲಕ್ಷ ಮಾಡ್ಬಿಡ್ತೀನಿ. ನಾನು ಹೇಳ್ತೀನಿ, 10 ವರ್ಷಗಳಲ್ಲಿ 1 ರೂಪಾಯಿನೂ ಜಾಸ್ತಿ ಆಗಿಲ್ಲ ರೈತರ ಆದಾಯ, ಇನ್ನು ಕಡಿಮೆ ಆಯಿತು. ನರೇಂದ್ರ ಮೋದಿ ಕ್ಯೂ ಝೂಟ್ ಬೋಲ್ ದಿಯಾ? ಹೇಳಿ ನೀವೇ. ಇವರೆಲ್ಲರೂ ಕಾಂಗ್ರೆಸ್ನವರು. ನರೇಂದ್ರ ಮುಖ ತೋರಿಸಿ, ನರೇಂದ್ರ ಮೋದಿ ಮುಖ ತೋರಿಸಿ ಓಟ್ ತಗೋಬೇಕು. ನರೇಂದ್ರ ಮೋದಿ ಈಗ ನೀನು ನಾನೆಲ್ಲ ಕೇಳಿದ ಒಂದು ಕಷ್ಟ, ಶೋಭಾ ಕರಂದ್ಲಾಜೆ ಭಾಷಣ, ನರೇಂದ್ರ ಮೋದಿ ಓಟ್ ಕೊಡಿ, ನನಗೆ ಓಟ್ ಕೊಡಿ ಅಂತ ಕೇಳಲ್ಲ ಇವರು. ನರೇಂದ್ರ ಮೋದಿ ಅವರು ಓಟ್ ಕೊಡಿ, ನರೇಂದ್ರ ಮೋದಿ ಅವರನ್ನು ಮತ್ತೆ ಪ್ರಧಾನಮಂತ್ರಿ ಮಾಡಬೇಕು, ಅದಕ್ಕೋಸ್ಕರ ಓಟ್ ಕೊಡಿ, ನನಗೆ ಕೊಡಿ ಅಂತ ಶೋಭಾ ಕರಂದ್ಲಾಜೆ ಓಟ್ ಕೇಳಲ್ಲ. ಆಮೇಲೆ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಯಿತು. ಯಾವತ್ತಾದ್ರು ಶೋಭಾ ಕರಂದ್ಲಾಜೆ ಕರ್ನಾಟಕಕ್ಕೆ ಅನ್ಯಾಯ ಆಯಿತು ಅಂತ ಹೇಳಿ ಲೋಕಸಭೆಯಲ್ಲಾಗಲಿ ಮಂತ್ರಿಮಂಡಲದಲ್ಲಾಗಲಿ ಮಾತಾಡಿದ್ದಾರೆ? 26 ಜನ, 26 ಜನ ಆಯ್ಕೆಯಾದರು. ಒಂದು ದಿನ ಕರ್ನಾಟಕಕ್ಕೆ ಅನ್ಯಾಯ ಆಯಿತು ಅಂತ ಬಾಯಿ ಬಿಟ್ಟಿದ್ದಾರ? ಬಾಯಿ ಬಿಟ್ಟಿದ್ದಾರ? ಅದು ಯಾಕೆ ಹೋಗ್ಬಿಟ್ಟಿದ್ರು ಪಾರ್ಲಿಮೆಂಟ್ಗೆ? ಶೋಭಾ ಕರಂದ್ಲಾಜೆ ಯಾಕೆ ಗೆಲ್ಲಿಸಬೇಕು? ಇವ್ರನ್ನ ಗೆಲ್ಲಿಸಿದ್ರೆ, ರಾಜೀವ್ ಗೌಡ ಅವರನ್ನು ಗೆಲ್ಲಿಸಿದ್ರೆ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ, ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಅಂತ ಹೇಳಿ ಕೇಳ್ತಕ್ಕಂಥ ಶಕ್ತಿ ರಾಜೀವ್ ಗೌಡರಿಗೆ ಇದೆ. ಅದಕ್ಕೋಸ್ಕರ ಇವರನ್ನ ಲೋಕಸಭೆಗೆ ಕಳಿಸ್ಬೇಕು ಬೇಡ? ಕಳಿಸ್ಬೇಕು ಬೇಡ? 25 ಜನ ಏನ್ ಅಷ್ಟು ಜನ ಗೆದ್ದಿದ್ರಲ್ಲ, 26 ಜನ ನರೇಂದ್ರ ಮೋದಿ ಅವರ ನಿಂತ್ಕೊಳ್ಳಿಕ್ಕೆ ಗಡಗಡ ಗಡಗಡ ಅಂತ ನಡುಗ್ತಾರೆ, ಗಡಗಡ ಗಡಗಡ ಅಂತ ನಡುಗ್ತಾರೆ. ಇಂಥವ್ರಿಗೆ ಓಟ್ ಕೊಡ್ಬೇಕಾ? ಬೇಡ ಅಲ್ಲ, ಬೇಡ ಅಲ್ಲ. ದಯಮಾಡಿ ಒಂದು ಓಟ್ ಕೊಡಬೇಡಿ. ನೀವು ಇಲ್ಲಿ ಇರ್ತಕ್ಕಂಥ ಜನ ನಿಮ್ಮ ಕುಟುಂಬದವ್ರಿಗೆ ಹೇಳ್ಬೇಕು, ಪಕ್ಕದವ್ರಿಗೆ ಹೇಳ್ಬೇಕು, ನಿಮ್ಮ ಸ್ನೇಹಿತರಿಗೆ ಹೇಳ್ಬೇಕು, ನಿಮ್ಮ ಬಂಧುಗಳಿಗೆ ಹೇಳ್ಬೇಕು. ದಯಮಾಡಿ ಈ ಸಾರಿ ನರೇಂದ್ರ ಮೋದಿ ಅವರ ತೋರ್ಸಾಗಿ ಪ್ರಧಾನಮಂತ್ರಿಯಾಗಿ ಈ ದೇಶದ ಜನತೆಗೆ ಸುಳ್ಳು ಹೇಳಿದ್ದಾರೆ, ಈ ದೇಶವನ್ನು ಆರ್ಥಿಕವಾಗಿ ದಿವಾಳಿ ಮಾಡಿದ್ದಾರೆ, ಅದಕ್ಕೋಸ್ಕರ ಅವರು ಕೊಡಬೇಡಿ. ಶ್ರೀಮಂತರ ಪರವಾಗಿ ಕೆಲಸ ಮಾಡೋದು, ಯಾರ ಪರವಾಗಿ? ಬಡವರ ಪರವಾಗಿ ಕೆಲಸ ಮಾಡಲ್ಲ ಅವರು, ಶ್ರೀಮಂತರ ಪರವಾಗಿ. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಬಹಳ ಮಾತನಾಡ್ತಾರೆ ನರೇಂದ್ರ ಮೋದಿ ಅವರು. ಬಡವರಿಗೋಸ್ಕರ, ಈ ದೇಶದ ಬಡವರಿಗೆ ಏನ್ ಮಾಡಿದ್ರು ಅಂತ ಹೇಳಿ ನೋಡೋಣ. ಇಂಥ ಮಾಡಿದ್ದೀವಿ ಅಂತ ಹೇಳಿದ್ರೆ ನಾನು ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡೋದು ಬಿಟ್ಬಿಡ್ತೀನಿ. ಹೇಳಿ, ನೀವೇ ಯೋಚನೆ ಮಾಡಿ. ನುಡಿದಂತೆ ನಡೆದಿದ್ದಾರ? ಇಲ್ಲ. ನಾವು ನುಡಿದಂತೆ ನಡೆದಿದ್ದೀವಿ. ನುಡಿದಂತೆ ನಡೆದಿದ್ದೀವೋ ಇಲ್ಲ? 2013ರಲ್ಲಿ ನಾನು ಮುಖ್ಯಮಂತ್ರಿ ಆದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ, ಈ ರಾಜ್ಯದ ಜನರ ಆಶೀರ್ವಾದದಿಂದ ಮುಖ್ಯಮಂತ್ರಿಯಾದೆ. 2013ರಿಂದ 18ರವರೆಗೆ ಅನ್ನಭಾಗ್ಯ ಕೊಟ್ಟವರು ಯಾರು? ಕ್ಷೀರಭಾಗ್ಯ ಕೊಟ್ಟವರು ಯಾರು? ಕ್ಷೀರಧಾರೆ ಕೊಟ್ಟವರು ಯಾರು? ಇಂದಿರಾ ಕ್ಯಾಂಟೀನ್ ಕೊಟ್ಟವರು ಯಾರು? ಸಾಲ ಮನ್ನಾ ಮಾಡಿದವರು ಯಾರು? ಬೈಕ್ ಕಾರ್ಯಕ್ರಮ ಮಾಡಿದವರು ಯಾರು? ಮನಸ್ಸಿಡಿ ಕಾರ್ಯಕ್ರಮ ಮಾಡಿದವರು ಯಾರು? ಶೂ ಭಾಗ್ಯ ಮಾಡಿದವರು ಯಾರು? ಶಾದಿ ಭಾಗ್ಯ ಮಾಡಿದವರು ಯಾರು? ಅವ್ರೇನ್ ಮಾಡಿದ್ರು? ಅವ್ರೇನ್ರಿ ಮಾಡಿದ್ರು? ಹೇಳಿ ನೀವೇ, ಅವ್ರೇನ್ ಮಾಡಿದ್ದಾರೆ? ಈಗ 5 ಗ್ಯಾರಂಟಿಗಳನ್ನ ನಾನು ಘೋಷಣೆ ಮಾಡಿದ್ದೆ. ನಮ್ಮ ಪಕ್ಷದ ವತಿಯಿಂದ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದೆ. ಶಕ್ತಿ ಯೋಜನೆ, ಅನ್ನಭಾಗ್ಯ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಯುವ ನಿಧಿ, 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದೆ. ಈ 5 ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ದು ಇಲ್ಲ ಹೇಳಿ ನೀವೇ. ಈಗೆಲ್ಲ ನೀವೆಲ್ಲ ಫ್ರೀಯಾಗಿ ಬಸ್ ತಿರುಗಾಡ್ತಾ ಇಲ್ವಾ? ಎಲ್ಲ ಕೈ ಎತ್ತಿ ನೋಡೋಣ, ಎಷ್ಟು ಜನ ಬಸ್ ತಿರುಗಾಡ್ತಾರೆ? ಮಾಡಿದ್ವು ಇಲ್ಲ? ಎಲ್ಲ ಮಹಿಳೆಯರು, ಎಲ್ಲ ಮಹಿಳಾ ವಿದ್ಯಾರ್ಥಿನಿಯರು ಫ್ರೀಯಾಗಿ ಬಸ್ನಲ್ಲಿ ತಿರುಗಾಡಬೇಕು. ಒಂದು ದಿನಕ್ಕೆ 50ರಿಂದ 60 ಲಕ್ಷ ಮಹಿಳೆಯರು, 50ರಿಂದ 60 ಲಕ್ಷ ಮಹಿಳೆಯರು ಇವತ್ತು ಪ್ರತಿದಿನ ಫ್ರೀಯಾಗಿ KSRTC ಬಸ್ನಲ್ಲಿ ತಿರುಗಾಡ್ತಾರೆ. ಮಾಡಿದೀವ ನಾವು? ಇದನ್ನು ಜಾರಿ ಮಾಡಿದೀವ. ಅನ್ನಭಾಗ್ಯ 5 ಕೆಜಿ ಜೊತೆಗೆ ಇನ್ನ 10 ಕೆಜಿ ಕೊಡ್ತೀವಿ, 5 ಕೆಜಿ ಕೊಡ್ತೀವಿ ಅಂತ ಹೇಳಿದ್ರು. ಯಾಕಂದ್ರೆ ನಾನು 7 ಕೆಜಿ ಹಿಂದೆ ಇದ್ದಾಗ, ಮುಖ್ಯಮಂತ್ರಿ ಆಗಿರುವಾಗ 7 ಕೆಜಿ ಫ್ರೀಯಾಗಿ ಕೊಡ್ತಾ ಇದ್ದೆ. ಅದನ್ನ ಬಿಜೆಪಿ ಬಂದು 5 ಕೆಜಿ ಮಾಡೋದು. ನಾನು ಯಡಿಯೂರಪ್ಪ ಅವರು ಹೇಳಿದೆ, ಮಿಸ್ಟರ್ ಯಡಿಯೂರಪ್ಪ, ಯಾಕೆ ನೀವು 7 ಕೆಜಿಯಿಂದ 5 ಕೆಜಿ ಮಾಡಿದ್ರಿ? ಬಡವರು ಮೂರು ಊಟ ಮಾಡ್ಬೇಕಾ ಬೇಡ? ಬರೀ ಶ್ರೀಮಂತರು ಮಾತ್ರ ಊಟ ಮಾಡ್ಬೇಕಾ? ಬಡವರು ಕೂಡ ಈ ರಾಜ್ಯದಲ್ಲಿ ಮೂರು ಹೊತ್ತು ಊಟ ಮಾಡಲೇಬೇಕು. ಕರ್ನಾಟಕ ಹಸಿಮುಕ್ತ ರಾಜ್ಯ ಆಗ್ಬೇಕು ಅಂತೇಳಿ 7 ಕೆಜಿ ಅಕ್ಕಿಯನ್ನು ಕೊಡ್ತಾರೆ. ಅದನ್ನ 5 ಕೆಜಿ ಮಾಡ್ಬಿಟ್ರು. ನಾನು ಅದಕ್ಕೆ ಚುನಾವಣಾ ಸಂದರ್ಭದಲ್ಲಿ ನಮ್ಮ ಪಕ್ಷ ಹೇಳಿತ್ತು, ನಾವು ಅಧಿಕಾರಕ್ಕೆ ಬಂದ್ರೆ 5 ಕೆಜಿ ಜೊತೆಗೆ ಇನ್ನ 5 ಕೆಜಿ ಕೊಡ್ತೀವಿ, ಇನ್ನ 5 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಕೇಂದ್ರ ಸರ್ಕಾರದವರು ಅಕ್ಕಿ ಕೊಡ್ಲಿಲ್ಲ. ನಾವೇ ಪುಕ್ಕಟೆ ಕೇಳಲಿಲ್ಲ, ಕೊಡ್ರಿ ಪುಕ್ಕಟೆ ಕೊಡ್ರಿ 5 ಕೆಜಿ ಅಂತ ಕೇಳಲಿಲ್ಲ. ದುಡ್ಡು ಕೊಡ್ತೀವಿ ಕೊಡ್ರಿ, 1 ಕೆಜಿ 34 ರೂಪಾಯಿ ಕೊಡ್ತೀವಿ ಕೊಡ್ರಿ ಅಂತ ಕೇಳಿದ್ರು, ಕೊಡ್ಲಿಲ್ಲ. ಮೋಸ ಮಾಡ್ಬಿಟ್ರು. ಯಾರು ಮಾಡಿದವರು? ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ. ನೋಡಿ, ಬಡವರಿಗೆ ಅಕ್ಕಿ ಕೊಡದೆ ಹೋದವರು ಇವರು. ಬಡವರು ಕೆಲಸ ಮಾಡ್ತಾರೆ. ನಾವು ಅದಕ್ಕೆ ಏನ್ ಮಾಡೋದು? ಅಕ್ಕಿ ಸಿಕ್ಕವರಿಗೆ ಒಬ್ಬರಿಗೆ 170 ರೂಪಾಯಿ ಕ್ಯಾಶ್ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದೀವಿ. ಒಂದು ಮನೆಯಲ್ಲಿ 5 ಜನ ಇದ್ರೆ 850 ರೂಪಾಯಿಗಳನ್ನ ಪ್ರತಿ ತಿಂಗಳು ಕೊಡ್ತೀವಿ. ಕೊಡ್ತೀವೋ ಇಲ್ಲ? ಕೊಡ್ತೀವೋ ಇಲ್ಲ? ಕೊಡ್ತಾ ಇದ್ದೀವಿ ಅಲ್ವಾ? ಗೃಹಲಕ್ಷ್ಮಿ 1 ಕೋಟಿ 27 ಲಕ್ಷ ಜನರಿಗೆ, ಎಷ್ಟು?
1,27,00,000 ಮಹಿಳಾ ಯಜಮಾನರಿಗೆ ಒಂದು ಕುಟುಂಬಕ್ಕೆ 2,000 ರೂಪಾಯಿ ಸಿಗ್ತಾ ಇದೆಯಾ ಇಲ್ಲ? ಯಾರ್ಯಾರು 2,000 ರೂಪಾಯಿ ಸಿಗ್ತಿದೆ ಕೈ ಎತ್ತಿ ನೋಡೋಣ. 2,000 ರೂಪಾಯಿ ಕೊಟ್ಟಿದ್ದೀವಿ ಉಚಿತವಾಗಿ. 200 ಯೂನಿಟ್ ವರೆಗೆ ಫ್ರೀ ಕರೆಂಟ್ ಕೊಡ್ತಾ ಇದೀವಿ ಇಲ್ಲ? ಕೊಡ್ತೀವೋ ಇಲ್ಲ? ಬಿಜೆಪಿ ಕೊಟ್ಟಿದ್ರ? ಯಡಿಯೂರಪ್ಪ ಕೊಟ್ಟಿದ್ರ? ಬಸವರಾಜ ಬೊಮ್ಮಾಯಿ ಕೊಟ್ಟಿದ್ರ? ಜಗದೀಶ್ ಶೆಟ್ಟರ್ ಕೊಟ್ಟಿದ್ರ? ಶರಣಗೌಡ ಕೊಟ್ಟಿದ್ರ? ಕೊಡ್ಲಿಲ್ಲ. ಶೋಭಾ ಕರಂದ್ಲಾಜೆ ಕೊಟ್ಟಿದ್ರ? ಇಲ್ಲ. ಮತ್ತೆ ನಾವು ಕೊಟ್ಟಿರ್ತಕ್ಕಂಥದ್ದು ಅಲ್ವಾ? ಅನ್ನಭಾಗ್ಯ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ ಮತ್ತೆ ಯುವ ನಿಧಿ. ಯಾರು 22, 23ರಲ್ಲಿ ಪಾಸ್ ಆಗಿದ್ದಾರೆ ಅವ್ರಿಗೆ ಕೆಲಸ ಸಿಕ್ಕಿಲ್ಲ ಆ ತಿಂಗಳಲ್ಲಿ, ಅವ್ರಿಗೆ ಒಂದು ತಿಂಗಳಿಗೆ 3,000 ರೂಪಾಯಿ ಪದವೀಧರರಿಗೆ, ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ರೂಪಾಯಿ ಆಗಸ್ಟ್ ತಿಂಗಳಿಂದ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಆಗಸ್ಟ್ ತಿಂಗಳಿಂದ ಕೊಡಲಿಕ್ಕೆ ನಾವು ನುಡಿದಂತೆ ನಡೆದಿದ್ದೀವೋ ಇಲ್ಲ? ಕೊಟ್ಟ ಮಾತಿಗೆ ನಡ್ಕೊಂಡಿದ್ದೀವೋ ಇಲ್ಲ? ಮಾಡಿದ್ವಿ. ಬೆಂಗಳೂರಿಗೆ ಏನ್ ಮಾಡಿದ್ರು? ನಾವು ಮೇಕೆದಾಟು ಯೋಜನೆ ಮಾಡಬೇಕು ಅಂತೇಳಿ ಅದಕ್ಕೆ ದೀಪ ಎಲ್ಲ ಮಾಡಿ ಕಳಿಸ್ತು ಕೇಂದ್ರ ಸರ್ಕಾರ. ಯಾಕಂತಂದ್ರೆ ಆ ಮೇಕೆದಾಟು ಯೋಜನೆ ಇದೆಯಲ್ಲ, ಬೆಂಗಳೂರು ನಗರಕ್ಕೆ ನೀರು ಕೊಡುವಂತ ಯೋಜನೆ, ಬೆಂಗಳೂರು ಸುತ್ತಮುತ್ತ ಪ್ರದೇಶಗಳಿಗೆ ನೀರು ಕೊಡ್ತಕ್ಕಂಥ ಯೋಜನೆ ಮೇಕೆದಾಟು. ಮೇಕೆದಾಟು ಅದು ನಮ್ಮ ರಾಜ್ಯದಲ್ಲಿ ಅಣೆಕಟ್ಟು ಕಟ್ಟೋದು, 66 TMC ನೀರನ್ನು ಶೇಖರಣೆ ಮಾಡೋದು, ವಿದ್ಯುತ್ ಅನ್ನು ಉತ್ಪಾದನೆ ಮಾಡೋದು, ಬೆಂಗಳೂರು ನಗರಕ್ಕೆ ಕುಡಿಯ ನೀರು ಕೊಡ್ತಕ್ಕಂಥ ಯೋಜನೆ. ಇವತ್ತಿನವರೆಗೆ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡಲಿಲ್ವಲ್ಲ? ಯಾರು ಕೊಡಲಿಲ್ಲ? ಕೇಂದ್ರ ಸರ್ಕಾರ. ಯಾರು ಕೇಂದ್ರ ಸರ್ಕಾರ? ಶೋಭಾ ಕರಂದ್ಲಾಜೆ, ಯಾವತ್ತಾರು ನೀವು ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡಲಿಕ್ಕೆ ಪ್ರಯತ್ನ ಪಟ್ಟಿರಮ್ಮ? ಇಲ್ಲ. ಮತ್ತೆ ಯಾಕೆ ಓಟ್ ಕೊಡ್ತೀರಿ ನಿಮ್ಗೆ? ಓಟ್ ಕೊಡ್ತೀರಾ? ಕುಡಿಯೋ ನೀರು ಬೇಕಾ ಬೇಡ ನಿಮ್ಗೆ? ಮೇಕೆದಾಟು ಯೋಜನೆ ಆಗ್ಬೇಕಾ ಬೇಡ? ದೇವೇಗೌಡರು ಇತ್ತೀಚೆಗೆ JDS ಜೊತೆ ಬಹಳ ಪ್ರೀತಿ ತುಂಬಿದ್ದಾರೆ. ಇಲ್ಲ ಗೊತ್ತಾ ನಮ್ಮನ್ನ?
ಬಹಳ ಪ್ರೀತಿ. ಇದೇ ದೇವೇಗೌಡರು 2019ರಲ್ಲಿ ಹೇಳಿದ್ರು, ನರೇಂದ್ರ ಮೋದಿ ಆಗ ವಿರುದ್ಧವಾಗಿದ್ದರು ಬಿಜೆಪಿಗೆ. ಆಗ ಹೇಳಿದಂತ ಮಾತು, ನರೇಂದ್ರ ಮೋದಿಜಿ ನೀವೇನಾದ್ರು ಮತ್ತೆ ಪ್ರಧಾನಮಂತ್ರಿ ಆಗ್ಬಿಟ್ರೆ ಈ ದೇಶನೇ ಬಿಟ್ಬಿಡ್ತೀನಿ ನಾನು ಅಂತ ಹೇಳಿದ್ರು. ಯಾರು ಹೇಳಿದ್ದು ಇದನ್ನ? ದೇವೇಗೌಡರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಿದ್ರು, ನರೇಂದ್ರ ಮೋದಿ ಅವರು ಏನಾದ್ರು ಪ್ರಧಾನಮಂತ್ರಿ ಆಗ್ಬಿಟ್ರೆ ಮತ್ತೆ ಮುಸಲ್ಮಾನರು ಓಲೈಸ್ಕೊಳ್ಳಿಕ್ಕೋಸ್ಕರವಾಗಿ ಏನಾದ್ರು ಮುಂದಿನ ತೀರ್ಮಾನ ಇದ್ರೆ ನಾನು ಮುಂದಿನ ದಿನದಲ್ಲಿ ಮುಸಲ್ಮಾನ ಆಗ್ಬಿಡ್ತೀನಿ ಹೇಳಿದ್ರೆ ಇಲ್ವಪ್ಪ ಮಂಜುನಾಥ? ಮುಂದಿನ ದಿನದಲ್ಲಿ ಮುಸಲ್ಮಾನ ಆಗ್ಬಿಡ್ತೀನಿ ಹುಟ್ಟಿದ್ರ. ಈಗ ನರೇಂದ್ರ ಮೋದಿ ಅವರು ಅವಿನಾವ ಸಂಬಂಧ. ನಾನು ಇದನ್ನು ಹೇಳಿದೆ, ನರೇಂದ್ರ ದೇವೇಗೌಡರು ಈ ತರ ಹಿಂದೆ ಎಲ್ಲ ಹಿಂಗೆ ಹೇಳಿದ್ರು, ಈಗ ಈ ತರ ಹೇಳ್ತಾ ಇದ್ದಾರೆ, ಸುಳ್ಳಲ್ವ ಇದು ಅಂತ ಹೇಳಿದೆ. ಅದಕ್ಕೆ ಏನ್ ಗೊತ್ತಾ, ಸಿದ್ದರಾಮಯ್ಯನ ಗರ್ವಭಂಗ ಮಾಡ್ಬಿಡ್ತೀನಿ. ನಾನು ಹೇಳಿದೆ, ದೇವೇಗೌಡರೇ, ನನಗೆ ಗರ್ವನೇ ಇಲ್ಲಪ್ಪ, ಇದು ಭಂಗ ಇಲ್ಲ, ಭಂಗ ಎಲ್ಲಿ ಮಾಡ್ತೀರಿ ನೀವು? ಗರ್ವನೇ ಇಲ್ವಲ್ಲ ನನಗೆ. ಗರ್ವ ಇದ್ದುತ್ತಾನೆ ಭಂಗ ಮಾಡೋದು. ಸತ್ಯ ಹೇಳಿದ್ರೆ ನಮ್ಮ ಕಡೆ ಎಲ್ಲ ಗಾದೆ ಇದೆ ಒಂದು, ಇದ್ದದ್ದು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎಲ್ಗೋತರು ಅಂತ. ನಿಮ್ ಕಡೆ ಹೇಳ್ತಾರಲ್ಲ, ಹಂಗೆ ದೇವೇಗೌಡರ ಸತ್ಯ ಹೇಳಿದ್ರೆ ಆಗಲ್ಲ. ನೀವು ಯೋಚನೆ ಮಾಡಿ, 10 ವರ್ಷ ಆಯಿತು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಏನಾದ್ರು ಮಾಡಿದ್ರ? ಬೆಂಗಳೂರಿಗೆ ಏನಾದ್ರು ಮಾಡಿದಾರ? ಕುಡಿಯ ನೀರು ಕೊಡಲಿಲ್ಲ. ನಮ್ಮ ರಾಜ್ಯದಿಂದ ಡೆಲ್ಲಿಗೆ, ಡೆಲ್ಲಿ ಸರ್ಕಾರಕ್ಕೆ 4,30,000 ಕೋಟಿ ರೂಪಾಯಿಯನ್ನ ತೆರಿಗೆ ಮೂಲಕ ಕೊಟ್ಟರು. ಎಷ್ಟು? 4,30,000 ಕೋಟಿ. ನಮ್ಗೆ ಎಷ್ಟು ಗೊತ್ತಾ ವಾಪಸ್ ಬರೋದು? ನಾವು ಇಷ್ಟು ತೆರಿಗೆ ಕೊಟ್ಟವರಿಗೆ ಇಡೀ ದೇಶದಲ್ಲೇ ಕರ್ನಾಟಕ ನಂಬರ್ 2 ತೆರಿಗೆ ಕಟ್ಟೋದ್ರಲ್ಲಿ, ಕೊಡೋದ್ರಲ್ಲಿ ನಂಬರ್ 2.
ನಂಬರ್ ನಮಗೆ ಅನ್ಯಾಯ ಆಗಿದೆ ಇದಕ್ಕೆಲ್ಲ, ನಾವು ಜಾಸ್ತಿ ಕೊಡಿ ಅಂತ ಕೇಳಿದ್ರೆ ಸುಳ್ಳು ಹೇಳ್ತಾರೆ, ಬರಗಾಲ ದುಡ್ಡು ಕೊಟ್ಟಿಲ್ಲ ಅಂತಂದ್ರೆ ಸುಳ್ಳು ಹೇಳ್ತಾರೆ. ಅದಕ್ಕೆ ಕೃಷ್ಣ ಬೈರೇಗೌಡರು ಹೇಳಿದ್ರು, ನಮ್ಮ ಪಕ್ಷದ ರೆವಿನ್ಯೂ ಮಂತ್ರಿಗಳು ಹೇಳಿದ್ರು, ನಾನು ಬಹಿರಂಗ ಚರ್ಚೆಗೆ ಸಿದ್ಧ ಇದ್ದೇನೆ ಅಂತ ಹೇಳಿದ್ರು. ವೇದಿಕೆಯನ್ನು ಸಜ್ಜು ಮಾಡಿದ್ದೀವಿ. ನಿರ್ಮಲಾ ಸೀತಾರಾಮನ್ ಬರ್ಬೇಕಾ ಬೇಡ? ಬರಲಿಲ್ಲ. ನೆನ್ನೆ ಇಲ್ಲೇ ಇದ್ರು ಬೆಂಗಳೂರಿನಲ್ಲಿ. ಯಾಕಂತಂದ್ರೆ ಸುಳ್ಳು ಹೇಳ್ಬಿಟ್ಟಿದ್ದಾರೆ, ಸತ್ಯ ಹೇಳಕ್ಕಾಗಲ್ಲ. ಸತ್ಯ ಇದೆ ತಾನೇ ಹೇಳೋದು. ನಿನ್ನೆ ಇನ್ನೊಂದು ಬಹಳ ದೊಡ್ಡ ಸುಳ್ಳನ್ನೇ ಹೇಳ್ಬಿಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ, ಬರಗಾಲಕ್ಕೆ ಪರಿಹಾರ ಕೊಟ್ಟಿಲ್ಲ ಅಂತಂದ್ರೆ ಪಾರ್ಲಿಮೆಂಟ್ ಕೋಡ್ ಆಫ್ ಕಂಡಕ್ಟ್ ಜಾರಿ ಅಡ್ಡ ಬಂದಿದ್ದಾವೆ. ನಾವು ಡಿಸೆಂಬರ್ ತಿಂಗಳಲ್ಲಿ ಹೋಗಿ ಕೇಳಿದ್ದೀವಿ ದುಡ್ಡು ಕೊಡಿ ಅಂತ. ಸೆಪ್ಟೆಂಬರ್ ತಿಂಗಳಲ್ಲೇ ಘೋಷಣೆ ಮಾಡಿ ಪರಿಹಾರ, ಆಮೇಲೆ ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಇಷ್ಟಾದ್ರೂ ಕೂಡ ಇವತ್ತಿನವರೆಗೆ 1 ರೂಪಾಯಿ ಬಿಡುಗಡೆ ಮಾಡಿಲ್ಲ. ಕರ್ನಾಟಕ ಜನರಿಗೆ ಅನ್ಯಾಯ ಅಲ್ವಾ? ಬರಗಾಲಕ್ಕೆ ದುಡ್ಡು ಕೊಟ್ಟಿಲ್ಲ ಅಂತಂದ್ರೆ ಅನ್ಯಾಯ ಅಲ್ವಾ? ಆ ಅಶೋಕ ಅಂತ ಇದ್ದಾರೆ ಇಲ್ಲಿ ವಿರೋಧ ಪಕ್ಷದ ನಾಯಕರು. ಅಶೋಕ, ಈ ಅಶೋಕ ಅಲ್ಲ, ಈ ಅಶೋಕ ಅಲ್ಲಪ್ಪ, ಆರ್ ಅಶೋಕ ಅಂತ, Padmanabhanagar Ashoka, leader of the opposition. ಅವ್ರು ಹೇಳ್ತಾರೆ, ಇಲ್ಲ ಅಲ್ಲಿ ಅಮಿತ್ ಶಾ ಏನ್ ಹೇಳ್ತಾರೆ ಅದನ್ನೇ ಇಲ್ಲಿ ರಿಪೀಟ್ ಮಾಡ್ತಾರೆ. ಶೋಭಾ ಇವರು ಅಂತವರು ನಿರ್ಮಲಾ ಸೀತಾರಾಮನ್ ಏನ್ ಹೇಳ್ತಾರೆ ಅದನ್ನೇ ರಿಪೀಟ್ ಮಾಡ್ತಾರೆ. ನಿಮ್ ಪರವಾಗಿ ಮಾತಾಡ್ಬೇಕೆ ಬೇಡ? ಬೆಂಗಳೂರು ನಗರದ ಜನರ ಪರವಾಗಿ ಮಾತಾಡ್ಬೇಕೆ ಬೇಡ? ಕರ್ನಾಟಕದ 7 ಕೋಟಿ ಕನ್ನಡಿಗರ ಪರವಾಗಿ ಮಾತಾಡ್ಬೇಕೆ ಬೇಡ? ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಕರ್ನಾಟಕಕ್ಕೆ, ಕನ್ನಡಿಗರಿಗೆ, ಕರ್ನಾಟಕ ರಾಜ್ಯಕ್ಕೆ ಒಂದು ಬಾವುಟ ಬರಬೇಕು, ಸೆಪರೇಟ್ ಬಾವುಟ ಇರಬೇಕು ಅಂತೇಳಿ ಬಾವುಟದ ಮಾದರಿಯೆಲ್ಲ ಮಾಡಿ ಕಳಿಸ್ಕೊಟ್ಟೆ. ಕೊಟ್ರ? ಕೊಡ್ಲಿಲ್ಲ. ಇವತ್ತಿನವರೆಗೆ ಪರ್ಮಿಷನ್ ಕೊಡ್ಲಿಲ್ಲ. ಬೆಂಗಳೂರಿಗೆ ನಾನು ಮಾಡಿದಂತ ಕೆಲಸ ಬಿಟ್ಟರೆ 3,700 ಕೋಟಿ ರೂಪಾಯಿ ರಸ್ತೆ ಅಭಿವೃದ್ಧಿ ಕೊಟ್ಟಿದ್ದೀನಿ ಅಂತ. ಏನ್ರಿ ಮಂಜುನಾಥ್? ನಿಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ನಾನು ಕೊಟ್ಟಿರೋದು ಬಿಟ್ಟರೆ ಏನಾದ್ರು ಕೊಟ್ಟಿದ್ದಾರ? ಏನು ಕೊಟ್ಟಿಲ್ಲ. ಮಂಜುನಾಥ್ ಒಳ್ಳೆ ಕೆಲಸಗಾರ ಪಾಪ.
ಒಳ್ಳೆ ಶಾಸಕರಾಗಿ, ಉತ್ತಮ ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಅದು ನಾವು ಹೋದ ಸಾರಿ ನಮ್ಮ ಅಭ್ಯರ್ಥಿ ಹೆಚ್ಚು ಓಟ್ ತಗೊಂಡಿದ್ರೆ ಸೋಲ್ಬೇಕಾಗ್ಬರ್ತದೆ. ಕೇವಲ 2,000, 4,000, 4,000 ಚಿಲ್ಲರೆ ಸೋತ್ಬಿಟ್ರು. ಈ ಸರಿ ಇಂಥವ್ರ ನಾಯಕತ್ವದಲ್ಲಿ ನಿಮ್ಮ ದಾಸರಹಳ್ಳಿಯಲ್ಲಿ ಓಟ್ ಬರಬೇಕ ಬೇಡ? ಪ್ರೊಫೆಸರ್ ರಾಜೀವ್ ಗೌಡ ಅವರನ್ನು ಗೆಲ್ಲಿಸ್ತೀರಾ? ಗೆಲ್ಲಿಸ್ತೀನಿ ಅಂದ್ರೆ ಇಷ್ಟು ಹೇಳಿ ದಯವಿಟ್ಟು ಬೇರೆ ಕಡೆ ಸಭೆ ಹೋಗ್ಬೇಕಾಗಿ, ಬೇರೆ ಸಭೆಗಳಿಗೆ ಹೋಗ್ಬೇಕಾಗಿರೋದ್ರಿಂದ ನೀವೆಲ್ಲರೂ ಬಂದಿದ್ದೀರಿ. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಜೊತೆಗೆ ಯುಗಾದಿ ಹಬ್ಬ ನಾಳಿದ್ದು, ಯುಗಾದಿ ಹಬ್ಬ 11ನೇ ತಾರೀಕಿಗೆ ರಂಜಾನ್. ಯುಗಾದಿ ಹಬ್ಬದ ಶುಭಾಶಯಗಳು, ರಂಜಾನ್ ಹಬ್ಬದ ಶುಭಾಶಯಗಳು ನಿಮ್ಮೆಲ್ಲರಿಗೂ.